ಬನ್ನಿ ಅಮ್ಮ ಬನ್ನಿ, ನಿಮ್ದಿಗೆ ಇಡ್ಲಿಗೆ ಪಾತ್ರೆ ಇದೆ, ಕಲೆಗೆ ಮಾಡ್ತೀವಿ.
ನಮ್ಮಲ್ಲಿ ಅಷ್ಟೇ ಇದೆ.
ನಮ್ದುಗೆ ಅದೇ ಬೇಕು.
ಮಿಲ್ಟ್ರಿದು ರಮ್ಸು ಒಂದು ಕ್ರೇಟ್ ನಿಮ್ಮ ಹೆಸರಿನಲ್ಲಿ ತಗೊಂಡೋಗಿ ಅವ್ರು ಬಂದು ರೈಲ್ವೆ ಸ್ಟೇಷನಲ್ಲಿ ಇಸ್ಕೊಂಡು ಹೋಗ್ತಾರೆ. ನಾನು ಎಲ್ಲ ಮಲಗಿರ್ತೀವಲ್ಲ, ನಿಧಾನಕ್ಕೆ ನೀನೊಂದು ಪೆಗ್ ಕೊಡಿ ಹಿಂಗೆ ಕೊಡು, ಅವ್ನು ಹೊಡೆದ್ಬಿಟ್ಟು ತಿರ್ಗಾ ವಾಪಸ್ ಇವನಿಗೆ ಕೊಡೋದು. ಇದು ನಮಗೆ ಗೊತ್ತಿಲ್ಲ. ಆಮೇಲೆ ನೋಡ್ತೀವಿ ಅಷ್ಟು ಕುಡಿದ್ರೂ ಕೂಡ ಮೂರು ಜನಕ್ಕೂ ಕಿಕ್ ಕೊಡೋದಿಲ್ಲ.
ಓ ಮೇಘಗಳ ಬಾಗಿಲಲ್ಲಿ ಚಂದ್ರಮುಖಿ.
ಲಂಡನ್ನಿಂದ ತೆಗೆದು ಬೈತಾರೆ, ಇವಾಗ ಇಲ್ಲೇ ಸಿಗುತ್ತೆ, ಅದನ್ನೇನು ಅಲ್ಲಿಂದ ತರೋದು ಅಂತ ಮಕ್ಕೋಗಿತಾರೆ. ಅವರೇ ಹೋದರೆ ಬಚಾವ್ ನಾವು, ಅವರೇ ಹೋಗಿ ಏನು ತೊಗೊಂಡ್ರು ಅದು ತಪ್ಪಿಲ್ಲ. ಮನೆಯವ್ರು ನಮ್ಮ ಮನೆಯವ್ರು ಬರ್ತಾರೆ, ಅವ್ರೇನೋ ತೊಗೊತಾರೆ ಅಂತ ಇಟ್ಕೊಳ್ಳಿ, ಅದು ಅವರು ವಿಶೇಷವಾಗಿ ತೊಗೊಂಡಿದ್ದೀನಿ, ಇದೆಲ್ಲೂ ಸಿಗಲ್ಲ ಅನ್ನೋ ಥರದಲ್ಲಿ. ನಾವು ತಂದಾಗ ಮಾತ್ರ ಇದನ್ನು ಯಾಕೆ ತರಕ್ಕೆ ಹೋದ್ರ, ಇಲ್ಲೇ ಇತ್ತು ಅಂತ.
ನಿಮ್ಮನೇಲಿ ಹಂಗೆ ಹೇಳ್ತಾರಾ?
ಎಲ್ಲರ ಮನೇಲಿ ಇದು ಒಂದು ಮನೆ ಪ್ರಶ್ನೆ ಅಲ್ಲ. ಅದಕ್ಕೆ ನಾವೇನು ಬುದ್ಧಿವಂತಿಕೆಯಿಂದ ಮಾಡಬೇಕು, ಕರ್ಕೊಂಡು ಹೋದಾಗ ನಿಮಗೆ ಸುಮ್ಮನೆ ಗುಟ್ಟು ಎಲ್ರಿಗೂ ಗೊತ್ತಾಗಲಿ, ರಾಜಿನೂ ಆಗಬೇಕು, ಜಗಳನೂ ಆಗಬಾರ್ದಲ್ವ. ದುಡ್ಡು ಕೊಟ್ಬಿಡ್ಬೇಕು, ತಲೆ ಕೆಡಿಸ್ಕೋಬಾರ್ದು. ನೀವು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ದುಡ್ಡು ಕೊಟ್ಬಿಟ್ಟು ವಿದೇಶಕ್ಕೆ ಕರ್ಕೊಂಡು ಹೋದಾಗ ನಾನು ಬರ್ತೀನಿ, ನಾನು ಸೆಲೆಕ್ಟ್ ಮಾಡೋದಕ್ಕಿಂತ ನೀನು ಮಾಡ್ಕೊಂಡು ಏನು ಬೇಕೋ ತಗೋ. ಅಲ್ಲಿ ಏನೋ ಒಂದು ಆಗತ್ತೆ ತಪ್ಪು, ಆ ಚಿಕ್ಕ ಮಗಳಿಗೂ ಒಂದು ಕೊಡಬೇಕು, ಅವಳಿಗೆ ಅವಳಿಗೆ ಯಾಕೆ ಕೊಡಬೇಕು, ಅವಳು ಮೊನ್ನೆ ಹಂಗಂದ್ಲು ಅಂತ ಏನೋ ಒಂದು ಈ ಥರದ್ದೆಲ್ಲ ಇವೇ ಇಲ್ಲ ಬರ್ತದೆ. ಅದಕ್ಕೆ ನೀವು ರಿಯಾಕ್ಟ್ ಮಾಡೋಕ್ಕೆ ಹೋಗ್ಬಾರ್ದು. ಯಾಕೆ ನಮ್ಮ ಟೂರ್ ಚೆನ್ನಾಗಿರ್ಬೇಕಲ್ಲ, ಟೂರ್ ನೆಮ್ಮದಿ ಆಗಿರ್ಬೇಕಲ್ಲ, ಏನಾಗಬೇಕಾಗಿದೆ ಹೆಂಗೆ. ಆಮೇಲೆ ನಾನಾಗಲಿ ಅವರಾಗಲಿ ತಗೊಂಡೋಗಿರೋ ದುಡ್ಡೆಲ್ಲ ಖರ್ಚಾಗಿ ಆಗುತ್ತಾ? ಸಿ ಸರಳವಾದ ನೀವು ತಗೊಂಡೋಗೋದೇ ಖರ್ಚು ಮಾಡೋಕ್ಕಲ್ವ ಸರ್. ಈಗ ಟೂರ್ ಹೋಗ್ಬಿಟ್ಮೇಲೆ ಬಡತನವೋ ಕಷ್ಟವೋ ಒಟ್ಟಲ್ಲಿ ತುಂಬ್ಕೊಂಡು ಹೋಗ್ತೀವಲ್ಲ ಎಲ್ಲಿಂದಲೂ, ಅದಷ್ಟು ಖರ್ಚು ಮಾಡೋಕ್ಕೆ, ಸಂತೋಷವಾಗಿ ಖರ್ಚು ಮಾಡೋಕ್ಕೆ, ಆ ಸಂತೋಷಕ್ಕೆ ಭಂಗ ಯಾಕೆ ಬರಬೇಕು ಅಂತ ಬಿಟ್ಬಿಡ್ಬೇಕು. ಆಮೇಲೆ ಅವರೇ ಒಂದು ಇದೊಂದು ನೀವು ಗಡಿಯಾರ ತೊಗೊಂಬಿಡಿ, ತೊಗೊತೀನಿ, ಕಟ್ಟಲ್ವಲ್ಲ ನಾನು, ಯಾಕೆ ವೇಸ್ಟ್ ಆಗುತ್ತೆ, ಹಾಂ ಹೌದಲ್ಲ ನೀವು ಗಡಿಯಾರ ಏನು ತೊಗೋತೀರಾ, ಒಂದು ಸ್ವೆಟ್ರ್ ತೊಗೊಂಬಿಡ್ಲ, ಒಂದು ಟೋಪಿ ತೊಗೊಂಬಿಡ್ಲ ಅಂತ ಚೀಪದ್ದು ಯಾವುದು ಒಂದು ನಾವೇ ಹುಡಿಕೊಂಡು ಅವ್ರಿಗೆ ಹೇಳೋದು. ಆಮೇಲೆ ಅವ್ರ ಸೆಲೆಕ್ಷನ್ನೇ ಬಿಟ್ಬಿಡ್ಬೇಕು. ನಾವೊಂದು ಹೇಳ್ತೀವಿ ಹಿಂಗೆ, ಇದು ಏನು ರೀ ಕಲರ್ ಕ ಇದೇ ಇಲ್ಲ ನಿಮಗೆ, ಸೆನ್ಸೇ ಇಲ್ಲ, ಟೇಸ್ಟೇ ಇಲ್ಲ.
ಟೇಸ್ಟ್ ಇಲ್ಲ,
ಆಮೇಲೆ ಹಬ್ಬ ಅದು ನೋಡಿ ತುಬಿಟ ಉದುರೋಗುತ್ತೆ, ಹೌದಲ್ಲ ಗೊತ್ತಾಗಲಿಲ್ಲ, ಹಾಂ ಹಾಂ ಮತ್ತೆ ಇದು ನೋಡಿ ಹೇಗಿದೆ ನೋಡಿ ಹೇಟು, ಹೇ ನಿನ್ನ ಕಣ್ಣಿಗೆ ಬಿತ್ತು, ನನ್ನ ಕಣ್ಣಿಗೆ ಯಾಕೆ ಬೀಳಲಿಲ್ಲ ಅದು ಅಂತ ಈ ಥರದ್ದೆಲ್ಲ ಹೇಳಿ ತಗೊಂಡು ಅವ್ರ ಎದುರಿಗೆ ಅಲ್ಲೇ ಹಾಕ್ಕೊಂಡು ಒಂದು ಫೋಟೋ ತೆಗೆಸ್ಕೊಂಡು ಅದು ಸ್ವಲ್ಪ ಒಂದು ಅವತ್ತು ಒಂದು ಡೇ ಫುಲ್ ಅದನ್ನ ಜೊತೆಲಿ ಇಟ್ಕೊಂಡು ಓಡಾಡಿದ್ರೆ ಪ್ರೀತಿಯಾಗಿದೆ ಇವರಿಗೆ ಅಂತ,
ನನ್ನ ಸೆಲೆಕ್ಷನ್ ಇಷ್ಟಪಟ್ಟಿದ್ದಾರೆ ಇವರು.
ಭಾಳ ಇಷ್ಟ ಆಗ್ಬಿಟ್ಟಿದೆ ಅಂತ, ನಮ್ಗೆ ಏನು ಆಗಬೇಕಾಗಿದೆ ಅಂತ ಈ ಗುಟ್ಟಿನಲ್ಲಿ ಹೇಳಬಾರ್ದು, ಆದರೂ ಹೇಳ್ತಾ ಇದ್ದೀನಿ.
ಒಬ್ನೇ ಮಗ, ಶಾಸ್ತ್ರ ಸಂಪ್ರದಾಯದ ಪ್ರಕಾರನೇ ಮದುವೆ ಮಾಡ್ಬೇಕು ಅಂತ ಪ್ರಾಣ ಹಿಂಡ್ಬಿಟ್ಲು. ಈಗ ಸಮಾಧಾನ ಆಯ್ತಾನೆ.
ಎಲ್ಲರಿಗೂ ಹೇಳೋದೇನೆಂದರೆ, ಹೆಂಡತಿ ಗಂಡ ಇದೆಯಲ್ಲ, ನಮ್ಮಂಥ ದೇಶದಲ್ಲಿ ಮದುವೆ ಆಗೋದು ಸಾಮಾನ್ಯವಾಗಿ ಲವ್ ಮ್ಯಾರೇಜ್ಗಿಂತ ಅರೇಂಜ್ಡ್ ಮ್ಯಾರೇಜ್, ಹೌದಾ? ಅರೇಂಜ್ಡ್ ಮ್ಯಾರೇಜ್ ಆದಾಗ ವಿದ್ಯಾಭ್ಯಾಸದಲ್ಲಿ ವ್ಯತ್ಯಾಸ ಇರುತ್ತೆ. ನೀವು ಯಾವುದೋ ಕಾರಣಕ್ಕೆ ಎಲ್ಲೆಲ್ಲೋ ಅನುಕೂಲ ಆಗಿ ಡಿಗ್ರಿನೋ ಏನೋ ಮಾಡಿಬಿಟ್ಟಿರ್ತೀರ ಅಥವಾ ಪೋಸ್ಟ್ ಗ್ರ್ಯಾಜುಯೇಷನ್ ಮಾಡಿರ್ತೀರ. ನಿಮ್ಮ ನೀವು ಬುದ್ಧಿವಂತರು ಅಂತ ಅನ್ಕೋತೀರಿ, ಬುದ್ಧಿವಂತರಲ್ಲ, ಅದು I Q ಜಾಸ್ತಿ ಆಗಿರುತ್ತೆ. ಜ್ಞಾನ is different. ಜ್ಞಾನ ನಮ್ಮ ಊರಲ್ಲಿ ಹೊಲ ಉಳೋನ್ಗಿರೋಷ್ಟು ಜ್ಞಾನ ನನಗಿರಲ್ಲ ಬೇಕಾದಷ್ಟು ಸರಿ. ಹಾವು ಕಡ್ದಾಗ ಇಮ್ಮಿಡಿಯೇಟಾಗಿ ಯಾವುದೋ ಔಷಧಿ ಹಾಕ್ತಾನೆ ಅವನು ಹಳ್ಳಿಯವನು, ಅದು ಆ ಜ್ಞಾನ ನಿಮಗಿರುತ್ತೆ ಪಿ ಎಚ್ ಡಿ ಮಾಡ್ಕೊಂಡು ಅಂದರೆ ಅದು ಅನುಭವದ ಪಾಠ. ಆ ದೃಷ್ಟಿಯಿಂದ ನಾವು ನಾವು ಮನೆಗೆ ಬಂದಿದ್ದಾರೆ, ಇವು ಹೋದ ಇಷ್ಟೇ ಅವ್ರ ಐ ಕ್ಯೂಗೆ ನಾವು ಬರಬೇಕೇ ಹೊರತು ನಿನ್ನ ಐ ಕ್ಯೂಗೆ ಹೋಗೋಕ್ಕಾಗಲ್ಲ.
ಅವರೇಜಿಂದ ಅದಕ್ಕೆ ಬರೋಕ್ಕೆ ಸಾಧ್ಯ ಇಲ್ಲ ಅಂತ ಅಂದ್ಕೋಬೇಕು. ಹಾಗೇನಾಯ್ತು, ಅಲ್ಲಿಗೆ ಹೋಗ್ಬಿಟ್ರೆ ಬಗೆಹರಿದೋಗುತ್ತೆ, ಕಿತ್ತಾಟನೂ ಬರೋಲ್ಲ, ಏನೂ ಬರೋದಿಲ್ಲ, ಆಮೇಲೆ ಯಾವತ್ತೋ ಒಂದು ದಿವಸ ಐ ಕ್ಯೂನ ಆಟೋಮೆಟಿಕ್ ಅವ್ರು ಇಲ್ಲಿ ಬೆಳ್ಕೊಂಬಂದ್ಬಿಟ್ಟಿರ್ತಾರೆ, ಅದು ಆಗುತ್ತೆ.
ಜೀವನ ಶಾಂತವಾಗಿರುತ್ತೆ.
ನಾವು ಕೊಡೋ ಫ್ರೀಡಮ್ಮು, ನಾವು ನೋಡ್ಕೊಳ್ಳೋ ರೀತಿ, ಅವ್ರು ನಡ್ಕೊಳ್ಳೋ ರೀತಿ, ಅವರ ಶ್ರದ್ಧೆ, ಇದೆಲ್ಲ ಸೇ ಅವೆಲ್ಲ ರಾಜಿ ಆಗಿದೆ. ಅದಕ್ಕೆ ಅರೇಂಜ್ಡ್ ಮ್ಯಾರೇಜಲ್ಲಿ ಮೂವತ್ತು ನಲ್ವತ್ತು ವರ್ಷ ಆದರೂ ಮ್ಯಾಕ್ಸಿಮಮ್ ಎಂಬತ್ತರಿಂದ ತೊಂಬತ್ತು ಭಾಗ ಡೈವರ್ಸ್ ಆಗ್ತವೆ, ಆಗಿದ್ದಾವೆ. ಕೇಳಿದ್ದೀರಿ ಎಲ್ಲಾದರೂ? ಜಗಳ ಆಡಿರ್ತಾರೆ, ಹೊಡೆದಾಡಿರ್ತಾರೆ, ಬಡ್ದಾಡಿರ್ತಾರೆ. ಜಗಳಕ್ಕೆ ಮಧ್ಯದಲ್ಲಿ ಯಾವನ ಹೋದ್ರೆ ಅವ್ನು ಬೈಸ್ಕೊಂಡು ಬರ್ತಾನೆ ಅಷ್ಟೇ. ನಿನ್ನೆ ನಮ್ಮ ಗಂಡ ಹೆಂಡತಿ ಜಗಳ ನಿನಗೇನು ಬೇಕಾಗಿದೆ, ನಾವು ಬೆಳಗ್ಗೆ ಸರಿಯಾಗಿರ್ತೀವಿ ಹೋಗಿ ನೀನು ಅನ್ನೋ ಥರದ ಆ ಲೆವೆಲ್ ನೀವು ಅದರಿಂದ ಇಷ್ಟನ್ನು ಅರ್ಥ ಮಾಡ್ಕೊ. ಇಂಥ ದೇಶದಲ್ಲಿ, ವಿದೇಶಗಳಲ್ಲಿ ಬೇರೆ ಟಕ್ಕಂತ ಬಿಸಾಕ್ತಾರೆ, ಹೋಗ್ತಾರೆ, ಅದೇನೋ ಆಗ್ಬಿಡ್ತದೆ. ಇಲ್ಲಂಗೆ ಆಗತ್ತಿಲ್ಲ. ಇಲ್ಲಿ ನೋಡಿ, ಅದೇ I T B ಟಿನಲ್ಲಿ ಅವರು ಡ್ಯೂ ವಿತ್ ಡ್ಯೂ ರೆಸ್ಪೆಕ್ಟ್ ಅವ್ರಿಗೆ ಬಹುತೇಕ ಇದು ವಿಚ್ಛೇದನ ಅಲ್ಲಿ ಜಾಸ್ತಿ ಆಗುತ್ತೆ
ಓ, ಕಾರ್ಪೊರೇಟ್ಸ್
ಕಾರ್ಪೊರೇಟ್ಸ್. ಯಾಕೆಂದ್ರೆ ಇಬ್ಬರದು ಸ್ಟ್ಯಾಂಡರ್ಡ್ ಏನಾಗುತ್ತೆ ಹೇಳಿ,
ಸೇಮ್ ಇರುತ್ತೆ.
ಸೇಮ್ ಇರುತ್ತೆ. ಈಗೋ ಕ್ಲ್ಯಾಶ್, ನಾನು ಹೆಚ್ಚ ನೀನು. ಒಂದು ವೇಳೆ ಸಂಬಳದಲ್ಲಿ ಒಂದು ನೂರೈವತ್ತು ರೂಪಾಯಿ ದೂರ ಜಾಸ್ತಿ ಇತ್ತು ಅಂತ ಇಟ್ಕೊಳ್ಳಿ ಹುಡುಗಿದು, ನೀನೇನು ನಾನು ನೋಡಿದ್ಯಾ ಅಂದರೆ ಎಲ್ಲ ಒಂದು ಕಡೆ ಸಮಾನತೆನ ಬೇರೆ ಥರದಲ್ಲಿ ತಗೊಂಡ್ಬಿಡ್ತಾರೆ ಅದನ್ನು. ನಾನು ಕರೆಕ್ಟು, ನೀನು ಓದಿದ್ದೆ, ನೀನು ಮಾಡಬೇಕು, ನಾನು ಮಾಡಬೇಕು, ಅದನ್ನು ಹಂಚ್ಕೋಬೇಕು, ಇದನ್ನು ನಾವು ಅಂತ ಹೋಗೋದೇ ಇಲ್ಲ. ಅದು ಕ್ಲಾಶ್ ಆಗ್ತಾ ಹೋಗುತ್ತೆ. ಆಮೇಲೆ ಗಂಡಸಿಗೆ ಅವಮಾನ ಜಾಸ್ತಿ ಆದರೆ ತಡ್ಕೊಳ್ಳಲ್ಲ ಇಂಥ ದೇಶಗಳಲ್ಲಿ. ಅವ್ರ ಹೆಣ್ಣು ಮಕ್ಕಳು ಸ್ವಾಭಿಮಾನಿ ವಿಪರೀತ. ಅದು ಗಾದೆನೇ ಇದೆ, ಒಲಿದರೆ ನಾರಿ, ಮುನಿದರೆ ಮಾರಿ. ಸತ್ಯ ಅವೆಲ್ಲ ಅವೆಲ್ಲ ಅವನು ಗಾದೆಗಳು ಮಾತು. ವೇದ ಸುಳ್ಳಾಗ್ಬೋದು, ಗಾದೆ ಸುಳ್ಳಾಗೋದಿಲ್ಲ. ಇದು ನಾನು ಇಷ್ಟು ಟೂರ್ ಹೋಗಿದ್ದೀನಿ, ನನ್ನ ಶ್ರೀಮತಿನ ಕರ್ಕೊಂಡು ಹೋಗಿದ್ದೀನಿ. ನಮಗೆ ಜಗಳ ಸಂಬಂಧ, ನನಗಿರುವಂಥ ಸಣ್ಣ ಪುಟ್ಟ ಚಟಗಳಿಗೂ ಬೇಜಾರಿಲ್ಲ, ನಡ್ಕೊಂಡು ಹೋಗ್ತೀವಿ, ಖುಷಿಯಾಗಿ ಹೋಗ್ತೀವಿ, ಖುಷಿಯಾಗಿ ಅಂದರೆ ಹಾಗಂತ ರಾಜಿ ಆಗಿದ್ದ ಅವರು ರಾಜಿ ಆಗಿದ್ದಾರೆ ನನಗೆ, ನಾನು ರಾಜಿ ಆಗಿದ್ದೀನಿ ಅವ್ರಿಗೆ. ಅವ್ರು ಎಷ್ಟೋ ಕಡೆ ಇಂಥ ಕಡೆಗೆ ನಾನು ಹೋಗ್ತೀನಿ ಅಂತಂದಾಗ ನಾನು ಈ ಮನೇಲೇ ಇರ್ತೀನಿ, ನನಗದು ಆಸಕ್ತಿ ಇಲ್ಲ, ನೀವು ಹೋಗಿ ಬನ್ನಿ, ಆರಾಮಾಗಿ ಹೋಗಿ ಬನ್ನಿ, ನಾನು ಇಲ್ಲಿ ಯಾರ ಜೊತೆ ಹೆಣ್ಮಕ್ಳ ಜೊತೆಲಿ ಇರ್ತೀನಿ ಅಂದಾಗ ನಾನು ನನ್ನ ಜೊತೆ ಬರ್ತಿದ್ರೆ ಹೆಂಗೆ, ನಾನು ಕರೆದ್ರು ಬರಲ್ಲ ನೀನು, ಅದೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ಓ ಚೆನ್ನಾಗಿದೆ ತಾನೆ ಕಂಪ್ನಿ ಇದು. ಇಲ್ಲ ಅವರೇನೆ ನಾನು ಹೋಗ್ತಾ ಇದ್ದೆ, ಏ ನಾನು ಮೂರು ಸತಿ ನೋಡಿದ್ದೀನಿ ಅಲ್ಲಮ್ಮ, ಯಾಕೆ ಬರಲಿ ಅಂತೀನಿ. ಹೌದಲ್ಲ, ಅವ್ನಿಗೆ ಏನು ಮಾಡ್ತೀರಾ, ನಾನು ಓದೋದಾಗಿದ್ದೋ ನಾನು ಮಾಡ್ಕೊಂಡು ಇವ್ರ ಜೊತೆ ಎಲ್ಲಾದರೂ ಪಾರ್ಕ್ ಗಿರ್ಕ್ ಅನ್ಕೊಂಡು ವಾಕಿಂಗ್ ಹೋಗ್ತೀನಿ ಬಿಡು, ಯಾವ್ದಾದ್ರು ಕ್ಲಬ್ಗೆ ಹೋಗ್ತೀನಿ ನಾನು, ನಾನು ಹೋಗಿ ಬರ್ಬೋದಲ್ಲ, ಆನಂದವಾಗಿ ಹೋಗ್ಬಾರ್ದು, ತೊಂದರೆ ಇಲ್ಲ, ಮುಗಿದೋಯ್ತು ಸಮಸ್ಯೆ.
ಡೆಡ್ ಬಾಡಿ ಸೆಲ್ಫ್ ಸೂಸೈಡ್ ಅಂತ ಒಂದು ಕಂಪ್ಲೇಂಟ್ ಕೊಟ್ಬಿಡು ಸೇಫ್ಟಿಗೆ. ಡಿಸ್ಮಿಸ್ಡ್.
ಕೆಲವು ಟೈಮ್ ಅವ್ರು ಆಟ ಆಡ್ತಾರೆ, ಯಾವುದೋ ದೇವಸ್ಥಾನಕ್ಕೆ ಹೊರಟ್ಬಿಡ್ತಾರೆ ಅಂತ ಇಟ್ಕೊಳ್ಳಿ. ಸಣ್ಣ ಸಣ್ಣ ಸೂಕ್ಷ್ಮ ಇವು, ಬೇರೆ ವಿಚಾರಗಳು. ದೇವಸ್ಥಾನಕ್ಕೆ ಹೊರಟಾಗ ಅವರಿಗೆ ನಮ್ಮ ಯಜಮಾನ್ರಿಗೂ ಆಶೀರ್ವಾದ ಪಡಿಸ್ಬೇಕಾ ದೇವರಿಗೆ ಅಂತ ಇರುತ್ತೆ ಹುಚ್ಚು ಅಂತ ಅದನ್ನು ಅರ್ಥ ಮಾಡ್ಕೊಳ್ತಾರೆ. ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇದೆ, ಮಿಸ್ ಮಾಡ್ಕೊಳ್ಳೋದು ಬೇಡ, ಬನ್ನಿ ಇಷ್ಟು ದೂರ ಬಂದಿದ್ದೀವಿ, ತಿರುಪತಿ ಬೇ ಹೋಗಿದ್ದೀವಲ್ಲಮ್ಮ ಅಂತ ಆಟ ಆಡಿಯಕ್ಕೆ ಹೋಗ್ಬಾರ್ದು ನೀವು. ತಿರುಪತಿಗಿಂತ ಚೆನ್ನಾಗಿದೆಯಾ ಅದು, ದೊಡ್ಡದು, ಇದು ಬ್ಯೂಟಿಫುಲ್ಲಾಗಿ ಕಟ್ಟಿದಾರಂತೆ, ಹೌದಾ, ಓಹೋ ಬಿಡು ನೋಡೋಣ, ಹೋಗ್ಲೇಬೇಕಾ. ಅವ್ರ ಮೂಡ್ ನಮ್ಗೆ ಅರ್ಥ ಆದ ತಕ್ಷಣವೇ ಏನೀಗ ಒಂದು ಅವರ್ ಟು ಅವರ್ಸ್ ಹೋಗಿ ಕೈ ಮುಗಿದು ಬರೋಕ್ಕೆ ತಪ್ಪೇನು? ಭಕ್ತಿ is different. ಅವ್ರು ಹೇಳ್ತಾರಲ್ಲ, ಹೋದ ತಕ್ಷಣ ಕಾಲು ತೊಳ್ಕೊಂಬಿಡಿ, ಕೈ ತೊಳ್ಕೊಂಬಿಡಿ, ಬನ್ನಿ, ಪ್ರದಕ್ಷಿಣೆ ಪ್ರದಕ್ಷಿಣೆ ಹಾಂ ಮಾಡಿ ಪ್ರಸಾದ ಕೊಡ್ತಾರೆ, ತಿನ್ನಿ, ಸಮಾಧಾನ ಆಯಿತು, ಬನ್ನಿ. ಅಂದರೆ ಅವರ ಮನಸ್ಸಿನಲ್ಲಿ ಏನೋ ಒಂದಿರುತ್ತಲ್ಲ, ಕುಟುಂಬಕ್ಕೆ ಏನೋ ಉಪಕಾರ ಮಾಡ್ತಿದ್ದೀನಿ ನಾನು ಅಂತ, ಅದನ್ನು ನಾವು ಪ್ರಶ್ನಿಸಬಾರ್ದು ಅಷ್ಟೇ. ನೆನ್ನೆ ಹಾಂ, ನಾನು ಯಾವುದೋ ಒಂದು ಒಂದು ಪೆಗ್ ವಿಸ್ಕಿ ಹಾಕೋಕ್ಕೆಲ್ಲ ಹೋಗ್ತಾ ಇದ್ದೀನಿ ನಮ್ಮ ಪಾರ್ಟಿ, ಬನ್ನಿ ಅಂತ.
ನಂಬಿಕೆ ಹೊಡೆಯಕ್ಕೆ ಹೋಗ್ಬಾರ್ದು.
ಅಲ್ಲಿ ಯಾಕ್ರಿ ಬರಲಿ ನಾನು ಅಂದಾಗ ಬಲವಂತ ಮಾಡೋದು. ಹೌದು, ನ್ಯೂಸೆನ್ಸ್ ಪಾಪ ನಿನಗೆ ಯಾಕೆ ಬೇಡ ಬಿಡು, ಇಷ್ಟ ಇದ್ರಪ್ಪ, ಇಲ್ಲದ್ರೆ ಊಟನೂ ಮಾಡ್ತೀವಿ ಅಲ್ಲಿದ್ದರೆ. ಊಟ ಇದೆಯಾ, ವೆಜ್ ಸಿಗುತ್ತಾ? ಹಾಂ ಸಿಗುತ್ತೆ. ಯಾರನ್ನ ಹೆಂಗಸರು ಬರ್ತಾರಾ? ಬರ್ತಿದ್ದಾರೆ ಅವ್ರು ಯಾರೋ, ಮತ್ತೆ ನಡ್ರಿ ಹಂಗಾರೆ ಬರ್ತೀನಿ ನಾನು. ಬಾಪಾ ಕೂಡ್ರು, ಅವ್ರ ಟೇಬಲ್ ಮೇಲೆ ಹೆಂಗಸ್ನೆಲ್ಲ ಒಟ್ಟಿಗೆ ಕೂರಿಸ್ತಾರೆ, ನಾವಿಲ್ಲಿ ಕೂತ್ಕೊಂಡು ಹರಟೆ ಹೊಡೆದ ತಿಂತ ಬಂದ. ಬರೋದೇ ಇಲ್ಲ, ನಾನು ಮನೇಲಿ ಇರ್ತೀನಿ ಆರಾಮಾಗಿ. ಇದು ರಾಜಿ ಸೂತ್ರ ಅಂತ ಸುಮ್ಮನೆ ಮಧ್ಯದಲ್ಲಿ ಬಂತು ಹೇಳಿದೆ ಅಷ್ಟೇ.
ಈ ಪೀಸ್ನ ಪ್ರತಿಯೊಬ್ಬರು ಮದುವೆ ಆದಮೇಲೆ, ಮದುವೆ ಮುಂಚೆ ಎಲ್ಲ ಕೂತ್ಕೊಂಡು ದಿನಾ ಕೇಳೋ
ಹಾಂ, ಅಂದರೆ ಒಂದೊಂದು ದೇಶಕ್ಕೆ ಒಂದೊಂದು ಥರ ಆಗುತ್ತೆ ಇದು. ನಾನೀಗ ಅಪ್ಲೈ ಮಾಡೋದು ನನ್ನ ಪರಿಸರ, ನನ್ನ ಪರಿಸ್ಥಿತಿ. ಅಂದರೆ ನಮ್ಮ ನಮ್ಮ ಭಾರತ ದೇಶದಂಥ ಬಹುತೇಕ ಹೆಣ್ಮಕ್ಳಲ್ಲಿ ಗಂಡು ಮಕ್ಕಳಲ್ಲಿ ಈ ಗೋಜಲು ಎರಡು ಕ್ಯಾಟಗರಿ. ಒಂದು ಒಂದೇ ರೀತಿಯಲ್ಲಿ ಓದಿರ್ತಕ್ಕಂಥ ಹುಡುಗ ಹುಡುಗಿ ಮದುವೆ ಆಗೋದು, ಒಂದು ಅರೇಂಜ್ಡ್ ಮ್ಯಾರೇಜ್ ಹಳ್ಳಿ ಮತ್ತು ಗ್ರಾಮೀಣ ಭಾಗದಲ್ಲಿ, ಆಮೇಲೆ ವಯಸ್ಸಿನ ಅಂತರ, ಇವೆಲ್ಲವೂ ಕೌಂಟ್ ಆಗ್ತವೆ. ಇಲ್ಲದ್ರೆ ಇವತ್ತು ನನಗೆ ಸಾವಿರದ ಒಂಬೈನೂರ ಎಂಬತ್ತ್ಮೂರು ನನ್ನ ಮದುವೆ ಆಗಿರೋದು, ನಲವತ್ತ ಒಂದು ಮುಗೀತಾ ಬಂತು.
ಎರಡು ವರ್ಷ ಹ್ಞೂ
ಜೊತೆಲೇ ಇದ್ದೀವಿ, ಮಕ್ಕಳು ಮೊಮ್ಮಕ್ಕಳಾಗಿದ್ದಾವೆ, ಈಗಲೂ ಜೊತೆಲೇ ವಿದೇಶಕ್ಕೆ ಹೋಗ್ತೀವಿ, ಈಗಲೂ ಜೊತೆ. ಈಗ ನನಗೆ ಅವರು ಆದೇಶ ಕೊಟ್ಟೋಗಿದ್ದಾರೆ, ಅನ್ನ ಇಟ್ಟಿರ್ತೀನಿ, ಹೊರಗಡೆ ತರಿಸ್ಕೋಬೇಡಿ, ಇಲ್ಲೇ ಊಟ ಮಾಡಿ, ಯಾರಿಗೂ ತರಿಸ್ಬೇಡಿ, ನಾನೆಲ್ಲ ಮಾಡಿ ಇಟ್ಟು ಹೋಗ್ತೀನಿ. ಓಕೆ. ಮತ್ತೆ ಫೋನ್ ಮಾಡ್ತಾರೆ, ಬಿಡಲ್ಲ ಅವರು. ಯಾವಾಗ ಫೋನ್ ಮಾಡಲ್ಲ ಬಿಡುವ ತಕ್ಷಣ ಏನು ಮಾಡಿದ್ರೆ ಊಟ ಅದು ಫಸ್ಟ್ ಕೇಳೋದೆ ನೀವು ಹೆಂಗಿದ್ದೀರ ಅಂತ ಕೇಳೋದೇ ಇಲ್ಲ. ನಾನು ಹೇಳಿದೆ ಏನು ಮಾಡಿದ್ರೆ ಅದು ಅನ್ನ ಮಾಡಿಕೊಂಡು ಅವ್ರಿಗೂ ಇಲ್ಲೇ ಮನೆಯದೇ ಊಟ ಕೊಟ್ರಾ ಅಂತಾರೆ. ಹೌದಮ್ಮ, ಹಾಂ ಕೊಟ್ಟು, ಹಾಂ ಒಳ್ಳೇದಾಯ್ತು ಒಳ್ಳೇದಾಯ್ತು ಸರಿ. ಇಲ್ಲ ಏನೋ ಅಂತ ಎಷ್ಟು ಸತಿ ಹೇಳ್ತೀನಿ ನಿಮಗೆ, ಇದು ಒಳ್ಳೇದಲ್ಲ ಅದು. ಒಂದು ವೇಳೆ ತರಿಸೇ ಇರ್ತೀವಿ, ಆಮೇಲೆ ನೋಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇಲ್ಲಲ್ಲ ಅಲ್ಲೇ ತಿಂದೆ. ಮನೆಗೆ ಬಂದಮೇಲೆ ಇಲ್ಲಮ್ಮ ಆಗಲಿಲ್ಲ ತರ್ಸೋಕೆ, ಸ್ಟವ್ ಸಿಕ್ಕಲಿಲ್ಲ, ಹತ್ಕೊಳ್ಳಿಲ್ಲ, ತರಿಸ್ಬಿಟ್ಟೆ ಅಂತ. ಯಾ ನೀವು ನಾನು ಏನು ತರಿಸ್ಬೇಕಾಯ್ತು ಅಂತ ಹೇಳ್ಬೇಕಾಯ್ತು ನನಗೆ ಅಂತ ಬೇಕಾದ್ರೆ ಹೇಳೋರು. ಇದು ಈ ಥರ ಮುಂದುವರಿತವೆ. ನನ್ನ ಹೆಂಡ್ತಿದು ಅಂತ ನಾನು ಹೇಳ್ತಿಲ್ಲ. ಆಮೇಲೆ ಕೆಲವು ಟೈಮ್ ಕನ್ಸರ್ನ್ ಜಾಸ್ತಿ ಆದಾಗಲೂ ಸಿಟ್ಟು ಮಾಡ್ಕೊತಾರೆ, ಏನಕ್ಕೆ ಹಿಂಗೆ ಅಂತ. ಇದು ಒಂಥರ ಅದನ್ನೇನು ಅರ್ಥ ಮಾಡೋಕ್ಕೆ ಒಂದೊಂದು ಕುಟುಂಬದಲ್ಲಿ ಒಂದೊಂದು ಥರ, ಜಂಟಿ ಕುಟುಂಬದಲ್ಲಿ ಬೇರೆ ಥರನೇ ಇರುತ್ತೆ. ಎಷ್ಟು ಸೆನ್ಸಿಟಿವ್ ಅಂತ ಜಂಟಿ ಕುಟುಂಬದಲ್ಲಿ ಮನೆಯ ಹಿರಿ ಸೊಸೆನೋ ಅಥವಾ ಹಿರಿ ಹೆಂಗ್ ಹೆಂಗಸಿರ್ತಾರಲ್ಲ ಯಜಮಾನನಿ ಅಂತ, ಅವಳದು ಭಾಳ ಕಷ್ಟವಾದ ಕೆಲಸ. ಇವನು ದಿಮಾಕಾಗಿ ಏನೋ ಆರ್ಡರ್ ಮಾಡಿ ಹೊಟ್ಟೋಗ್ತಾನೆ ಇವನು ಯಜಮಾನ, ಎಲ್ಲರೂ ಮಾತು ಕೇಳ್ತಾರೆ ನನ್ನ ಮಾತನ್ನ ಅಂತ. ಏ ಇವತ್ತು ನೀನೇನು ಅಂಗಡಿಗೆ ಹೋಗ್ಬೇಕಾದಿಲ್ಲ ನಾನು ಹೇಳಿದ್ದೀನಿ, ಹಾಂ ಓಕೆ ಈ ಕೆಲಸ ಮಾಡಿ ನೀನು. ಅವ್ನಿಗೆ ಇಷ್ಟ ಇಲ್ಲದಿದ್ರು ಮಾಡ್ತಾನೆ ಬದುಕಿನಲ್ಲಿ. ಆ ಹೆಂಗಸಿದಲ್ಲ ಯಜಮಾನನ್ಗೆ ಅಡ್ಜಸ್ಟ್ ಆಗಬೇಕು, ಯಜಮಾನ ಹೇಳಿದ್ದಕ್ಕೂ ಅಡ್ಜಸ್ಟ್ ಮಾಡ್ಕೋಬೇಕು, ಸೊಸೆದಿರು ಹೇಳಿದ್ದಕ್ಕೆ ಅಡ್ಜಸ್ಟ್ ಆಗಬೇಕು, ಅಳಿದಿರು ಹೇಳಿದ್ದಕ್ಕೆ ಅಡ್ಜಸ್ಟ್ ಆಗಬೇಕು, ಮಕ್ಕಳು ಗಂಡು ಮಕ್ಕಳಿದ್ರೆ ಅವರಲ್ಲಿ ಮದುವೆ ಆಗದಿರೋರು ಇದ್ದರೆ ಅವರು ಎಲ್ಲರನ್ನೂ ಮ್ಯಾನೇಜ್ ಮಾಡೋದು. ಗ್ರೇಟ್ ಲೇಡಿ ಇದ್ರು ಅವರು. ಆ ಹೆಣ್ಣು ಎಲ್ಲಿವರೆಗೂ ತಾಳ್ಮೆಯಿಂದ ತನ್ನ ಕುಟುಂಬ ಅಂತ ಪ್ರೀತಿಸ್ಕೊಂಡಿದ್ದು ಬಿಡ್ತಾಳೋ, ಹಿಂಸೆ ಎಲ್ಲ ಅನುಭವಿಸಿ ಎಲ್ರಿಗೂ ಸುಖ ಕೊಡ್ತಾಳೆ.
ತಪ್ಪುಗಳು ತನ್ನ ಮೇಲೆ ಹಾಕೊಂಡು ಇನ್ನೊಬ್ಬರ ಮೇಲೆ ಹಾಕೊಂಡು, ಅವ್ರ ಯಜಮಾನರು ಅವ್ನು ಎಷ್ಟು ಹೇಳ್ತೀವಿ ಬದುತ್ತೀನಿ, ನಿನ್ನ ಬುದ್ಧಿ ಇಲ್ಲ ಅವನಿಗೆ, ಕಳಿಸು ಮನೆಯಿಂದ, ಬೇಡ ಇನ್ನು ಬರೋದು ಬೇಡ ಅಂತ ಹೇಳಿ ಏನೋ ಒಂದು ಈ ಥರದ ಜಗಳ ಆಗುತ್ತೆ ಅಂತ ಅಲ್ಲಿ ಸುಮ್ಮನೆ ಆಗ್ಬಿಡ್ತಾರೆ. ಹೌದೌದು ಅವನಿಗೆ ಸ್ವಲ್ಪ ನಾನು ಹೇಳಿದೆ ಅಂತ ಹೇಳಿ ಆಮೇಲೆ ಕುಂಡ್ರಿಸ್ಕೊಂಡು ಅಡಿಕೆಲ್ಲ ಕೊಡೋವಾಗಲೂ ಇವನು ಇನ್ನೇನೋ ಕೇಳ್ತಾನಲ್ಲ ಯಜಮಾನ. ಸಮಾಧಾನದ ವಾತಾವರಣ ಇದ್ದಾಗ ಏನೋ ಮಕ್ಕಳು ಮಾಡ್ತಾರೆ ಇಂಥದ್ದು ಆಗೋಗ್ಬಿಡ್ತದೆ, ಬೀದಿಗೆ ಬರೋಕ್ಕಾಗುತ್ತಾ, ಆ ಜನ ಏನು ಅನ್ಕೊಂತಾರೆ ಪಕ್ಕದ ರೋಡ್ನವರು ಇವರು, ನೀವಿಷ್ಟು ದೊಡ್ಡ ಮನುಷ್ಯರಾಗಿ ಚೇರ್ಮನ್ರಾಗಿ ಊರೆಲ್ಲ ಚಪ್ಪಾಳೆ ಹೊಡಿತಾರೆ ಅದು ತಂದು ಹಾಂ ಸರಿ ಆಯಿತು ಬಿಡು ಮುಗಿಸು ಹೇಳ್ಬಿಡೋರು ಕರ್ಕೊ. ಇವು ಅನುಭವ. ಇವಕ್ಕೆಲ್ಲ ನಾವು ಯಾರೂ ಯೂನಿವರ್ಸಿಟಿ ಪಾಠ ಹೇಳ್ಕೊಡೋಕ್ಕಾಗೋದೇ ಇಲ್ಲ. ಆಮೇಲೆ ಎಲ್ಲ ದೇಶದ್ದು ಬೇರೆ ಬೇರೆ ರೀತಿಯೇ ಇರ್ತದೆ, ಪದ್ಧತಿ ಇರ್ತದಲ್ಲ, ನಿಮ್ಮದು ಒಂದು ಸಂಪ್ರದಾಯ.
ಅಪ್ಪಿ ಮುಂಡೆದೆ ಬಹಳ ಚೆನ್ನಾಗ್ ಮಾತಾಡ್ತೀಯ. ಓ, ನೀನೇ ಅಲ್ವಾ ಹುಟ್ಟಿದ ತಕ್ಷಣ ಅಪ್ಪ ಅಮ್ಮನ್ನ ಗೊಟಕನ್ಸಿದ್ದು?
ಉತ್ತರಪ್ರದೇಶ ನಾಟಕ ಡೆಲ್ಲಿಲಿ ಹಾಕ್ಬೇಕು, ದೊಡ್ಡ ಟೀಮ್ ಪ್ರಸನ್ನ ಅವ್ರ ನಾಟಕ. ಸೊ ನಾವು ಅಷ್ಟೊತ್ತಿಗೆಲ್ಲ ಪಳಗ್ಬಿಟ್ಟಿದ್ದೀವಲ್ಲ ಅಲ್ಲ ಡೆಲ್ಲಿಲಿ. ಅವಾಗೆಲ್ಲ ಎರಡು ದಿನ ಒಂದೂವರೆ ದಿನ ಡೆಲ್ಲಿಗೆ ಹೋಗ್ಬೇಕಾಗಿದ್ದಿತ್ತು.
ಹಾಂ, ಕೆ ಕೆ
ರೈಲಿಗೆ ಕೂತ್ಕೊಂಡ್ರೆ ಅದು ಯಾವುದೋ ಒಂದಿಗೆ ಹೋದರೆ ನಾಳೆ ರಾತ್ರಿಗೂ ಅಲ್ಲಿ ತಲುಪೋದು. ಅಲ್ಲಿ ನಾಟಕ ಅಂದರೆ ಎರಡು ದಿನ ಎರಡು ದಿನ ನಾಲ್ಕು ದಿನ ಬರೀ ಟ್ರಾ ಟ್ರಾವೆಲ್ಲೇ ನಮ್ಮದು ಶೋ ಒಂದು ದಿನಕ್ಕೆ.
ಹ್ಞೂ ಒಂದಿನಕ್ಕೆ
ಅದ್ರ ಮೇಲೆ ಒಂದು ಎರಡು ದಿವಸ ಅಲ್ಲಿ ಓಡಾಡೋಕ್ಕೆ ಅಂತ ಹಿಂಗೇನೋ ಮಾಡ್ಕೊಂಡು ಹೋಗುವ. ರೈಲು ಅಂದ್ರೆ ಒಂದು ಬೋಗಿನೇ ತೊಗೊಂಡ್ಬಿಡ್ತಿದ್ವಲ್ಲ ನಾವು, ಅಂದರೆ ಬುಕ್ ಮಾಡ್ಬಿಡ್ತೀವಿ.
ಒಂದು ಕಂಪಾರ್ಟ್ಮೆಂಟ್ ತಗೊಂಬಿಡೋದು,
ಇಪ್ಪತ್ತು ಇಪ್ಪತ್ತೈದು ಜನ ನಾವೇ ಬೋಗಿಗಳು.
ಜೊತೆಗೆ ಸೆಟ್ಟು
ಹಾಂ, ಅದರೊಳಗಡೆ ಸ್ವಲ್ಪ ಮಡಿವಂತರು, ಸ್ವಲ್ಪ ನೀಟಾಗಿರೋರು, ಕ್ಲೀನಾಗಿರೋರು ಎಲ್ಲ ಗುಂಪೆ ತಾನೆ ನಾಟಕಗಳು. ನಮ್ಮದು ಒಂದು ಸ್ವಲ್ಪ ಈ ಸಿಗರೇಟ್ ಸೇದೋರ್ನೆಲ್ಲ ಕಂಡ್ರೆ ಒಂದು ಬ್ಯಾಚೆಲ್ಲ ಸಿಟ್ಟು ಮಾಡ್ಕೊಳ್ಳೋದು, ಗುಂಡು ಹಾಕೋರ್ನ ಕಂಡ್ರೆ ಒಂದು ಬ್ಯಾಚೆಲ್ಲ ಸಿಟ್ಟು ಮಾಡ್ಕೊಳ್ಳೋದು. ಸಿಟ್ಟಲ್ಲ, ಅವ್ನ ಅವ್ರ ಜೊತೆ ಸೇರೋದು ಹತ್ರ ಅದು ಅಲೋ ಅಲೋ ಅನ್ಕಂಡೆ ಇವ್ರ ಜೊತೆ ಇದ್ರ ಪ್ರಾಬ್ಲಮ್ ಮುನ್ನತ್ರದ ನೀನು ಅಲ್ಲೂ ಬ್ಯಾಚ್ ಆಗ್ಬಿಡಿವ ಬೋಗಿಗಳಲ್ಲಿ. ಹೆಂಗಂದರೆ ನಾಲ್ಕು ಐದು ಸೀಟ್ ಆರು ಸೀಟ್ ಇರೋವಲ್ಲ ಸಹ, ನಾವು ನಮ್ಮ ಥರದವರೇ ಆರು ಜನ ಒಂದು ಕಡೆ, ಇನ್ನೊಂದು ಆರು ಜನ ಒಂದು ಹೆಣ್ಮಕ್ಳು ಒಂದು ಕಡೆ, ಹಿಂಗೆಲ್ಲ ಸೇರ್ಕೊಂಡು ನಾಟಕಗಳು ಡೈಲಾಗ್. ಸೊ ಡ್ರೋ ಜರ್ನಿ ವಿಪರೀತ ಇರೋದ್ರಿಂದ ಅವ್ರದ್ದೆಲ್ಲ ಏನಾದ್ರು ಪುಸ್ತಕ ಗಿಸ್ತಕ ಓದ್ಕೊಂಡು ನಮ್ದು ಇಸ್ಪೀಟು ಹೇಗೆ ಎರಡಾಣಿ ಎಂಟಾಣಿ ಹತ್ತಾಣಿ ಇದೆ ಅದೆಷ್ಟೇ ರೂಪಿಂದ. ಸೊ ಕಾಲ ಕಳಿಬೇಕಲ್ಲ. ಒಂದು ದಿವಸ ಎರಡನೇ ದಿವಸ ಹಲ್ಲುಜ್ಕೊಂಡು ಪಲ್ಲುಜ್ಕೊಂಡು ನೀಟಾಗಿ ತಿರ್ಗಾ ಕೊಡ್ಕೊಂಡು ಮಲ್ಕೊಂತಿಲ್ಲ ಹಂಗಿಲ್ಲ. ನಮ್ಮ ಬೋಗಿಗೆ ಇನ್ಯಾರು ಬರಬಾರ್ದು ಅಂತ ನಾವು ಸ್ನಾನ ಮಾಡೋಕ್ಕೆ ಹೋಗ್ತಿರ್ಲಿಲ್ಲ. ಗಲೀಜಾಗಿದ್ದರೆ ಯಾರು ಬರ್ತಾರೆ ಹೇಳಿ? ಸಿಗರೇಟ್ ವಾಸನೆ, ಇನ್ನೊಂದು ಕಡೆ ಹಲ್ಲುಜ್ಜಿಲ್ಲ, ಬಟ್ಟೆ ಚೇಂಜ್ ಮಾಡಿಲ್ಲ, ಕೊಡವಂಡ್ ವೇರ್ ವಾಶ್ ಅಂಡ್ ವೇರ್ ಅಲ್ಲ ನಮ್ಮವೆಲ್ಲ, ಕೊಡವಂಡ್ ವೇರ್ ಕನ್ನಡದಲ್ಲಿ
ಕೊಡು ಅಂದರೆ
ವಾಶ್ ಅಂಡ್ ವೇರ್ ಅದೆಲ್ಲ ಹಾಕೊಂಡು ಕೂತ್ಕೊಂಡು ಒಂದು ಒಂದು ಸಲ ಸೆಟ್ಲಾಗ್ಬಿಟ್ವಲ್ಲ, ಇನ್ನು ಹೋಗತ್ತ ಕಿಟಕಿಯಿಂದಲೇ ತಿಂಡಿ ಏನೋ ಕೊಡ್ಸೋರು, ತಗೊಳ್ಳೋದು ವಡೆ ಇಡ್ಲಿ ತಿನ್ನೋದು, ಅಲ್ಲೇನು ಬರುತ್ತೋ ಅದೇ ತಿನ್ನೋದು, ಕಾಫಿ ಕುಡಿಯೋದು.
ಡಾಕ್ಟರ್ ಪಶುಪತಿನಾ? ಹಾ, ಪೇಷಂಟ್ ಇಲ್ಲ ಪೇಷಂಟ್ ಅಂತ ಬಡ್ಕೋತಿದ್ಯಲ್ಲ, ಒಂದ್ ಒಳ್ಳೆ ಪೇಷಂಟ್ ಕಳಿಸ್ತೀನಿ, ಬಲೆ ಮಾತಾಡ್ತಾನೆ ನನ್ ಮಗ.
ನಮಗೇನಾಯಿತು, ನನಗೆ ಡೆಲ್ಲಿನಲ್ಲಿ ಯಾರೋ ಭಾರಿ ಇಂಪಾರ್ಟೆಂಟ್ ಒಬ್ಬ ವ್ಯಕ್ತಿ ನಮ್ಮ ಥಿಯೇಟ್ರ್ನವರು, ನೀನು ಹೋಗ್ತಾ ಇದ್ದೆ ಚಂದ್ರು, ನಮ್ಮವ್ರು ಯಾರು ಹೋಗ್ತೀರಾ, ನಾನು ಆ ಮಿಲ್ಟ್ರಿದು ರಮ್ಸು ರಮ್ ರಮ್ ಬನ್ನು ಬರ್ತಾವಲ್ಲ ಬಾಟ್ಲು, ಅರ್ಧ ಬಾಟ್ಲು ಬರಲ್ಲ ಮಿಲ್ಟ್ರಿದು ಒಂದು ಕ್ರೇಟ್ ಇಪ್ಪತ್ನಾಲ್ಕು ಬಾಟ್ಲಿರುವಂಥ ಕ್ರೇಟು ಒಂದು ಪ್ಯಾಕೆಟ್ ಇದೆ, ಅದನ್ನು ನೀವು ಇವ್ರಿಗೆ ಹೇಳಿ, ಅದು ಸೀಲ್ಡ್ ಆದ್ದರಿಂದ ನಾವು ಕುಡಿಯೋಕ್ಕೆ ತಂದಿಲ್ಲ ಅಂತ ಹೇಳಿ ಬಿಡ್ತಾರೆ ರೈಲಿನಲ್ಲಿ.
ಬಾಟ್ಲು
ನಿಮ್ಮ ಹೆಸ್ರಿನಲ್ಲಿ ತೊಗೊಂಡೋಗಿ ಅವ್ರು ಬಂದು ರೈಲ್ವೆ ಸ್ಟೇಷನಲ್ಲಿ ಇಸ್ಕೊಂಡು ಹೋಗ್ತಾರೆ, ಕೊಟ್ಬಿಡಿ ಅವರಿಗೆ. ಯಾರಿಗೂ ಚೀಪೆಲ್ಲ ಅದು ಅವಾಗ ಅಂತ ಅದು ಕ್ಲಿಯರಾಗಿ ಬೇರೆ ಹೇಳಿದ್ರು. ರಮ್ಮು ಸ್ಟ್ರಾಂಗು ಬಾಟ್ಲಿದೆ, ಅರ್ಧ ಅರ್ಧ ಬಾಟ್ಲದ್ದು ಇಪ್ಪತ್ನಾಲ್ಕಿದೆ. ಆಮೇಲೆ ಒಂದು ಎರಡು ಬಾಟ್ಲು ಅವರೇ ಬೇರೆ ಸಪ್ರೇಟ್ ತಂದು, ಇದು ನೀವೇನಾದ್ರು ಹಾಕ್ಕೊಳ್ಳೋರು ಯಾರಾದರೂ ಇದ್ದರೆ ಇದು ಹಾಕ್ಕೋಬೋದು, ಒಂದು ಬ ಲಂಚ ಅದು ಒಂಥರ ಹೆಚ್ಚು ಕಡಿಮೆ.
ತಗೊಂಡೋಗೋ ಖರ್ಚು.
ಅದು ನೀವು ತಗೊತೀರಲ್ವೋ ಗೊತ್ತಿಲ್ಲ, ಬಟ್ ಕೊಡೋದು ಕೊಡ್ತೀವಿ, ಆದರೂ ಅದನ್ನು ಹೊಡಿಬೇಡಿ ಇನ್ನು ಸಿಗ್ನಲ್ ಅದು ಗುಂಡನ್ನು ರೈಲಿಗೆ ಕೊಟ್ಬಿಟ್ಟು ಕುಂಡ್ರಿಸಿದ್ರು ನಮ್ಮನ್ನ ಅಂತ ಅವ್ರ ಲೆಕ್ಕ. ಏ ಇಲ್ಲ ಸರ್, ಏನು ಸರ್ ಬಿಡಿ, ನಾವು ಇದು ಕೊಡಿ ಕೊಡಿ, ಇದು ಕೊಟ್ಟರೆ ಇದು ಯಾರನ್ನ ಕುಡ್ಕೋತಾರೆ, ನಾವು ಏನು ನಾವು ಮಹಾಶಾಸ್ತ್ರ ಅನ್ನೋ ಥರ ಹೇಳಿ ತೊಗೊಂಡು ನಮ್ಮ ಇದ್ರ ಕೆಳಗಡೆ ಇಟ್ಕೊಂಡು ಟಿ ಟಿಗೂ ಹೇಳ್ದು, ಏ ನೋ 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 ಸೀಲ್ಡ್ ತಾನೇ ಅದು, ಪಾರ್ಸೆಲ್ ತಗೊಂಡು ಹೋಗ್ತಾ ಇದ್ದಾರೆ, ಬಿಟ್ಬಿಡಿ, ಅದೇನು ತೊಂದರೆ ಇಲ್ಲ. ಅವಾಗೇನು ಅಂಥದ್ದೇನು ಸ್ಟ್ರಿಕ್ಟ್ ಇರಲಿಲ್ಲ. ಇಲ್ಲಿ ನಾವು ನಾಲ್ಕು ಜನ ಒಂದು ಬೋಗಿನಲ್ಲಿ ಕೂತಿದ್ದೀವಿ, ಆರು ಜನದ್ದು, ಅದರಲ್ಲಿ ನಾಲ್ಕು ಜನದ ಮಜಾ ಇದೆ. ಒಂದು ಬೋಗಿ ಮೇಲೆ ಯಾರೋ ಹೊಸಬರು ಕೆಳಗಡೆ ಮೇಲೆ ಇದ್ದಾರೆ, ಮಧ್ಯದಲ್ಲಿ ಗುಂಡಣ್ಣ ಗೊತ್ತಲ್ಲ ನಿಮಗೆ, ಆ ಗುಂಡಣ್ಣ ಮಲಗಿದ, ನಾನು ಕೆಳಗಡೆ, ಲೋಹಿತಾಶ್ವ ಮಧ್ಯ, ಶ್ರೀನಿವಾಸ್ ಮೇಷ್ಟ್ರ ಮೇಲೆ, ಮೂರು ಮೂರು ಜನ.
ಹ್ಞೂ ಫುಲ್ ಮೇಲೆ ಹ್ಞೂ
ಈ ಕಡೆ ಮೂರರಲ್ಲಿ ಒಬ್ಬ ನಮ್ಮೋನು, ಇನ್ನಿಬ್ಬರು ನಮ್ಮೋರೇನೆ ಅವರು, ಈ ಹಾಕದೇ ಇರೋರು, ಹಾಕದೇ ಇದ್ದವ್ರು ನಿದ್ದೆ ಬಂದು ಮಲ್ಕೊಳ್ಳೋ ಅಂಥವ್ರು, ನಮ್ಮ ಎದ್ರ ನಮ್ಗೆ ಎದುರ್ಕೊಳ್ಳೋಂಥ ಶಿಷ್ಯರು ಅವರು.
ಹಾಕದೇ ಇರೋರು.
ಅವ್ರು ಮಲ್ಕೊಂಬಿಟ್ರು, ಎಲ್ಲ ನಮ್ಗೆ ಏನೇನು ಬೇಕೋ ಎಲ್ಲ ಮಾಡಿ ಸರಿ ಕೂತ್ಕೊಂಡ್ರೆ. ಇದು ನಾವು ಯಾರಿಗೂ ಗುಟ್ಟು ಹೇಳ್ದಂಗೆ ಮಾತಾಡ್ಕೊಂಡಿರೋದು ನಾವು ಮೂರು ಜನ ಈ ಈ ಬೋಗಿಲಿದ್ವಲ್ಲ, ನೋಡ್ರಪ್ಪ ಅದರೊಳಗಿದೆ ಎರಡು ಕೊಟ್ಟವ್ರೆ, ಅದು ನಾವು ಮೂರು ಜನಕ್ಕೆ ಹಂಚ್ಕೊಂಡು ಇನ್ನೆಲ್ಲರಿಗೂ ಹೇಳಿದ್ರೆ ಅದು ಹೊಡಿಯಂಗಿಲ್ಲ, ನಾವು ಬೊಬ್ಬಡ ಬಡ್ದಾಕ್ಬಿಡ್ತಾರೆ, ದುಡ್ಡೆಲ್ಲ ಇದ್ದ ಥರ ಏನೋ ಥರ ಲೆಕ್ಕಾಚಾರ. ಹ್ಞೂ ಹ್ಞೂ ಅದು ಯಾವಾಗ ಮಾಡೋಣ, ಎಲ್ಲರೂ ಒದ್ಕೊಂಡು ಮಲ್ಕೊಂಡು ಲೈಟ್ ಹಾರಿಸ್ಬಿಡ್ತೀವಲ್ಲ, ಆಮೇಲೆ ಹೆಂಗೆ ಮಾಡೋದು ನಾವು, ನಮ್ಮದು ಡಿಸ್ಕಷನ್ನು ಅದು ಇಸ್ಪಿಟಲ್ ಆಡಿ ಎಲ್ಲ ಆದಮೇಲೆ ಹೆಂಗೆ, ಹೇ ಹೆಂಗೆ ಮಾಡ್ಬೇಡ, ಆ ಎರಡು ಬಾಟ್ಲೂ ತಗೋ, ಆಮೇಲೆ ಎರಡು ಬಾಟ್ಲು ಗೊಣಗಾಡ್ಕೊಂಡು ತಿರ್ಗಾ ಒಂದು ಇದನ್ನು ತೆಗೆದ್ಬಿಟ್ಟು ಸರ್, ಇನ್ನೆರಡ ಹ್ಞೂ ಹೊಡೆದ್ಬಿಟ್ಟು ಸಾ ಎರಡು ಬಾಟ್ಲು ಸಾಲಲ್ಲ ಅಂತ ಅವಾಗ ಹೆಚ್ಚಿಗೆ ಕುಡಿತಿದ್ದವರಲ್ವ ಅವರು, ಮಾಡ್ಬಿಟ್ಟು ಒಂದು ಅಲ್ಲ ಇನ್ನೊಂದು ಬಾಟ್ಲಿ ಹಂಗೋ ಮಾಡಿ ಎತ್ಬಿಟ್ಟು ನೋಡೋಣ, ರಿಕ್ವೆಸ್ಟ್ ಮಾಡ್ಕೊಳ್ಳೋಣ ಅವ್ರಿಗೆ ಹೇಳೋಣ ಅಂತ.
ಹೊಡ್ಬಿಡ್ರಿ ಅದ.
ಮೂರೂ ದೊಡ್ಡದಕ್ಕೆ ಕುಡಿಯೋ ನೀರಿನ ಬಾಟ್ಲಿಗೆ ಹಾಕ್ಬಿಟ್ಟು ನೀರು ತುಂಬಿಟ್ಟು ರೆಡಿ, ಅದು ಒಟ್ಟಿಗೆ ಅಂದರೆ ಒಂದು ಒಂದೇ ಒಂದಕ್ಕೆ ಅಲ್ಲಾಡ್ಸ್ಬಿಟ್ಟು ನಾನು ಎಲ್ಲ ಮಲಗಿರ್ತೀವಲ್ಲ, ನಿಧಾನಕ್ಕೆ ನೀನೊಂದು ಪೆಗ್ ಕೊಡಿ ಹಿಂಗೆ ಕೊಡು, ಅವನು ಮಧ್ಯದೊಂದು ತಗೊಂಡು ಒಂದು ಪೆಗ್ ಕೊಡೋದು, ಮೇಲಕ್ಕೆ ಕೊಡೋದು, ಅವನು ಹೊಡೆದ್ಬಿಟ್ಟು ತಿರ್ಗಾ ವಾಪಸ್ ಇವನಿಗೆ ಕೊಡೋದು, ಇವನು ವಾಪಸ್.
ಎಲ್ಲ ರೆಡಿ ಮಿಕ್ಸ್. ಒಮ್ಮೆ
ಇದು ನಾವು ಮೂರು ಜನ ಮುಗಿಯೋ ತನಕ ಅದನ್ನ ಹಂಗೆ ಮಾಡ್ಕೊಂಡು, ಎಂಜಲ್ ಗಿಂಜಲ್ ಪ್ರಶ್ನೆ ಇಲ್ಲ ನಮಗೇನು. ಆಮೇಲೆ ಒಂದು ಕಂಡೀಷನ್ನು, ಹೆಚ್ಚು ಹೆಚ್ಚಿಗೆ ಕುಡಿಬಾರ್ದು, ಒಂದೊಂದೇ ಬೇಕು ಅಂದರೆ ಅದೊಂದು ಸಂಕಟ ನಮಗೆ, ಎರಡು ಎರಡು ಜಾಸ್ತಿ ತುತ್ತು ಜಾಸ್ತಿ ಕುಡಿದ್ಬಿಟ್ರೆ ನಮ್ಗೆ ಹೋಗ್ಬಿಡ್ತದಲ್ಲ ಅಂತ ಅಂದ್ಬಿಟ್ಟು.
ಶಿಸ್ತು.
ಅದು ಇದಿಷ್ಟೂ ಆಯಿತು ಕತೆ. ಮಲ್ಕೊಂಡು ಕುಡಿಯೋಕೆ ಶುರು ಮಾಡಿ ಎಲ್ಲ ನೋಡಿದೆ, ಎಲ್ಲ ಮಲಗಿದ್ದಾರೆ, ಸೈಲೆಂಟ್, ಸಣ್ಣ ಲೈಟ್ ಯಾವುದೋ ಒಂದು. ಅವಾಗ ನಾನು ಶುರು ಮಾಡಿ ಲೋಹಿತಾಶ್ವ ಲೋಹಿತಾಶ್ವ ಹ್ಞೂ ಸುಮ್ಮನೆ ಕೈ ಹೋಗೋದು ಗೊತ್ತಾಗ ಡಲ್ ಲೈಟಲ್ಲಿ ಹ್ಞೂ ಹ್ಞೂ ಅಂತ.
ಶ್ರೀನಿವಾಸ್ ಮೇಷ್ಟ್ರು
ಇದು ನಮಗೆ ಗೊತ್ತಿಲ್ಲ. ಆಮೇಲೆ ನೋಡ್ತೀವಿ ಅಷ್ಟು ಕುಡಿದ್ರೂ ಕೂಡ ಮೂರು ಜನಕ್ಕೂ ಕಿಕ್ ಕೊಡ್ತಿಲ್ಲ. ಇದು ಯಾವ ಥರ ನಮ್ಗೆ ಕಳ್ಸೋರೆ ಅವರು ಕತೆ ಅಂತಂದರೆ, ಕತೆ ಅದಲ್ಲ, ಈ ಗುಂಡ ಬಡ್ಡಿ ಮಗ ಕೇಳಿಸ್ಕೊಂಬಿಟ್ಟವ್ನು ನಮ್ಮ ಡಿಸ್ಕಷನ್ ಇದೆಲ್ಲನೂ ಇಲ್ಲೇ ಅಲ್ವಾ ಅವನಿರೋದು.
ಗುಂಡಣ್ಣ ಹ್ಞೂ ಎದುರುಗಡೆ.
ಹಾಂ, ಏನು ಗೊತ್ತಿಲ್ಲ ನಮ್ಮ ಮಲ್ಕೊಂಬಿಟ್ಟವನೇ. ಇವ್ರು ಮಾಡೋಣ ತಡ್ರಿ ಅಂತ ನಾನು ಹಿಂಗೆ ಹಿಂಗೆ ಹಿಡ್ಕೊಳ್ಳುವಾಗ ಅವನ ಕೈ ಹಾಕವನೆ, ಅವನು ಹೋಗಿ ಅವ್ನು ಕುಡ್ಬಿಟ್ಟು ಇವ್ರಿಗೆ ಕೊಡೋದು, ಅವ್ರು ಕುಡ್ಬಿಟ್ಟು ಕೊಡೋವಾಗಲೂ ಅಂದರೆ ಮೂರು ಜನದ ಮಧ್ಯದಲ್ಲಿ ಮೂರು ಮೂರು ಸತಿ ಕುಡ್ಕೊಂಡವನು ಅವನು ಏಕಕಾಲಕ್ಕೆ. ಅರ್ಥ ಆಗಲಿಲ್ಲ ನಿಮ್ಗೆ ಹೇಳಿದ್ದು ಸರ್?
ನೀವು ಕುಡಿದ್ರೆ ಒಂದ್ಸಲ, ಅವ್ರು ಕುಡಿದ್ರೆ ಎರಡು ಸಲ.
ನಾನು ಹಿಂಗೆ ಕುಡಿದು ಹಿಂಗೆ ಕೊಡೋವಾಗ ಇಟ್ಟ, ಅವ್ನು ಹಿಡ್ಕೊಂಡ, ಅವ್ರ ಕೈ ಕೊಟ್ಟ, ಕೊಡೋರ್ ಕೈಗೆ ಅವ್ರು ಕುಡಿದ್ರು, ಅವ್ರಿಗೆ ಹಿಡ್ಕೊಂಡ ಕುಡ್ದ, ತಿರ್ಗಿ ಅವ್ರಿಗೆ ಮೂರನೇ ರೌಂಡ್ಗೆ ಖಾಲಿ ಆಗ್ತಾಯಿದೆ ಅಷ್ಟೊಂದು.
ಗುಂಡಣ್ಣ, ಹಾಂ ಲೋಹಿತೇಶ್ವರು ಗುಂಡಣ್ಣ. ನಿಮ್ಗೆ ನಿಮ್ಗೆ ಏನಕ್ಕೆ ಕುಡ್ದಿಲ್ಲ?
ಏ ನಮಗೆ ಹೊಡಿತಾನೆ ಇಲ್ಲ ಅವನು, ನಿದ್ದೆ ಮಾಡ್ಕೊಂಬಿಟ್ಟವನವ್ರು. ಅವ್ನಿಗೆ ಎಷ್ಟಾಗಿದೆ ಸರ್, ತ್ರಿಬ್ಬಲ್ ಆಗೋಗ್ಬಿಟ್ಟಿದೆ ನಡೆದಿದ್ದು ಸರ್. ಬೆಳಿಗ್ಗೆ ಎದ್ದು ಆಮೇಲೆ ಒಬ್ರಿಗೊಬ್ರು ಏನು ಏನು ಇಷ್ಟಲೇ ಇಲ್ಲ, ಸರಿ ಇದೆ ಮಿಲ್ಟ್ರಿದೇ ಸರಿ ಅಂತ ಬೈಕೋತಾ ಇದ್ವಿ ನಾವು.
ಏನು ಸರಿ ಇಲ್ಲ ಯಾವುದು.
ಇವನು ಆಮೇಲೆ ನೋಡಿ ಎಬ್ಬರ್ಸೋ ಬಂತು ಇದು ಇಳಿತಾ ಇದ್ದಾರೆ, ಆಗಲ್ಲ ಕಣ್ರಿ ಆಗಲ್ಲ ಕಣ್ರಿ ಅಂದರೆ ಅವ್ನಿಗೆ ಫುಲ್ ಹೊಡೆದ್ಬಿಟ್ಟಿದೆ ಕಿಕ್ಕು, ಚಿತ್ತ ಹೊಡೆದ್ಬಿಟ್ಟವ್ರೆ. ಅವ್ನು ಇಳಿಸ್ಕೊಳ್ಳುವಾಗ ಆಮೇಲೆ ನೋಡಿದ್ರೆ ಸ್ಮೆಲ್ಲೆಲ್ಲ ಬಂದು ಹೋಯ್ತು. ಹೀಗೆ ಏನು ಅಷ್ಟೊತ್ತಿಗೆ ಅವ್ನು ಕೇಳೋದಕ್ಕೂ ಅರ್ಥ ಇಲ್ಲ. ಇಳಿಸ್ಕೊಂಡು ತಿರುಗಿ ನಟ್ಟಂದಿದ್ದ ಹಂಗೆ ತುಗುಡ್ಸ್ಕೊಂಡು ಆಚೆ ಬಂದು ಒಂದು ಅನುಮಾನ ಬಂತು. ಆಮೇಲೆ ಅವನಿಗೆ ಮತ್ತು ಮುಖ ಎಲ್ಲ ತೊಳೆದು ಸ್ನಾನ ಆದಮೇಲೆ ಏನು ಅಂತ ಕೇಳಿದ್ರೆ, ಗೊತ್ತಾಗಲಿಲ್ಲ ಕಂಡ್ರೆ ನಾನು ಮಧ್ಯ ಒಂದೊಂದೇ ತೊಗೋಬೇಕಾಯ್ತು, ಮೂರು ಮೂರು ಸತಿ ಇಸ್ಕೊಂಡು ಕೊಡ್ಬಿಟ್ಟೆ ನಿಮ್ಮದು, ನೀವು ಹೇಳಿದ್ರಲ್ಲ ಕಳ್ಳನ ಮಕ್ಕಳು ನಾನು ಯಾಮರ್ಸಿ, ಅದು ನಾನು ಹೊಟ್ಟೆ ಊರಿಗೆ ನಾನು ಹಂಗೆ ಮಾಡ್ಬಿಟ್ಟೆ. ಅಯ್ಯೋ ಬಟ್ಟಿ ಮಗನಿಗೆ ಔಟ್ ಕ್ಯೂಟಾಗಿ ಗತಿ ಇರುತ್ತಾ. ಆಮೇಲೆ ನಡೀತು ಕತೆ, ಬೈದು ಜನಕ್ಕೆಲ್ಲ ಗೊತ್ತಾಯ್ತು. ನಾವು ಆವತ್ತೇನೆ ಅವನ್ನು ಸೇರಿಸ್ಕೊಂಡ್ಬಿಟ್ಟಿದ್ದೀವಿ, ಈ ಸಮಸ್ಯೆ ಬಗೆಹರಿದೋಗೋದು, ಇನ್ನೊಂದು ಸ್ವಲ್ಪ ಖಾಲಿ ಆಗೋದು ಫುಲ್. ನಮ್ಮ ಕೊನೆಗೆ ಏನು ಎರಡೆರಡೆ ಪೀಕ್ ಸಿಕ್ಕಿರೋದು ನೆಟ್ಟಿಗೆ.
ಅಯ್ಯೋ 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 ಅಯ್ಯೋ, ಎಂತ ಐಡಿಯಾ ಸ್ವಾಮಿ ನಿಮ್ದು.
ಆ ಕ್ರೇಟ್ ಕೊಟ್ಬಿಟ್ರು ಅವ್ರಿಗೆ ವಾಪಸ್ಸು.
ಅದು ಕತೆ ನೋಡಿದ್ರೆ ಅಲ್ಲೋದು ಇಳಿದು ಒಂದು ಟೆನ್ಷನ್ ನನಗೆ, ಇವ್ರದ್ದು ಯಾರ್ದು ಟೆನ್ಷನ್ ಅಲ್ಲ, ಅದು ನನ್ನ ತಾನೇ ಕೇಳೋದವರು. ಆಮೇಲೆ ಅವ್ರು ಬಂದ ತಕ್ಷಣ ಹೇಳ್ಬೇಡ ತಪ್ಪಾಗಿದ್ರೆ ಅದೇನಂತ ಅಂದ್ಬಿಟ್ಟು ನಾ ಎರಡು ನಮಗೆ ಫ್ರೀನೇ ಕೊಟ್ಟಿದ್ರಲ್ಲ, ಒಂದೇ ತೆಗೆದಿರೋದು ಅದರಲ್ಲಿ. ಆಮೇಲೆ ಅಲ್ಲದ್ಮೇಲೆ ಬಂದರು, ನಮಸ್ಕಾರ ನಮಸ್ಕಾರ ಪರಿಚಯ ಮಾಡ್ಕೊಂಡ್ರು. ನಟರಾಜ್ ಅಂತ ದೊಡ್ಡ ಡ್ಯಾನ್ಸ್ ಕಾ ಇದು ಇನ್ಚಾರ್ಜ್ ಇದ್ದವ್ರು ಇಲ್ಲಿ, ಮಾಯಾರಾವ್ ಅಂತ ಕೇಳಿದಿರಲ್ಲ, ಅವ್ರ ಯಜಮಾನರು ಕೊಟ್ಟಿದ್ದು ಡೆಲ್ಲಿನಲ್ಲಿ ಯಾರಿಗೋ, ಮಾಯಾರಾವ್ ಯಜಮಾನರು.
ಹ್ಞೂ ಡ್ಯಾನ್ಸು
ಆಮೇಲೆ ಅಲ್ಲಿ ಹೋಗಿ ಒಂದು ಕ್ಷಮೆಯಲ್ಲಿ ತಪ್ಪಾಗಿದೆ, ಒಂದು ಬಾಟ್ಲು ಇಲ್ಲ ಅದರಲ್ಲಿ, ನನಗೆ ನಮ್ಮಲ್ಲಿ ಅಭ್ಯಾಸ ಇತ್ತು, ಅವ್ರು ಯಾರಿಗೋ ಸಾಲದೆ ಬಂತು, ಆಮೇಲೆ ನಿಮಗೆ ಸಾರಿ ಹೇಳೋಣ ಅಂದ್ಬಿಟ್ಟು ತಕ್ಕೊಂಡೆ ನಾನು ಅಂತ ಹೇಳ್ಕೊಳಕ್ಕೆ ಹೋಗಲಿಲ್ಲ ಅಂತ ಹೇಳಿದೆ.
ನಮ್ಮಲ್ಲಿ ಯಾರೋ ಪಾಪ.
ಅವರೇ ಚೇ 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 ಒಂದಲ್ರಿ ಇನ್ನೂ ಎರಡು ತೊಗೋಬೋದೈತಿ, ಏನು ಓಡೋಗಿದ್ದಿದ್ದು ಅದಕ್ಕೇನಂತೆ, ಈಗ ನೀವು ವಾಪಸ್ ಹೋಗೇನಂದ್ರೆ ಎರಡು ಮೂರು ಬೇಕಾ ಅಂತ, ಇಲ್ಲ ಬೇಡಿ ಸೆಕೆಂಡ್ ಇದ್ದೇನು ಬೇಡಿ ಅಂತೇಳಿ ಕ್ಷಮೆ ಕೇಳಿಬಿಟ್ಟು ಹೋದ. ಆಮೇಲೆ ಇಡೀ ನಾಟಕದ ತಂಡಕ್ಕೆ ಗೊತ್ತಾಗಿ ರಾತ್ರಿ ಪ್ರಸನ್ನ ಅವರೆಲ್ಲ ಬಂದು ಚೆಕ್ ಮಾಡೋಕ್ಕೆ ಶುರು ಮಾಡಿದ್ರು, ಯಾರ್ಯಾರು ಏನೇನು ಮಾಡ್ತಾರೆ ಮಲಿಕೊಂಡು.
ಅಂತ ಅಂದ್ಬಿಟ್ಟು. ಇದು ನಮ್ಮ ನಾಟಕದ ಇದು ಎಷ್ಟೋ ವರ್ಷಗಳ ಹಿಂದಿಂದ ನಾನು ಹೇಳ್ತಾ ಇರೋದು.
ನಾಟಕದ
ಕಾಂಚನ ಕಾಂಚನ ಮೀನ ಮೀನ ಕಾಂಚನ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದ್ರೆ
Kalamadhyama YouTube Channel ನ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ,
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. W W W dot Kalamadhyama dot com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.